ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಈ ದಿನ ನಾನು ವ್ಲಾಗ್ನ ಇಲ್ಲಿಂದ ಶುರು ಮಾಡಿದ್ದೀನಿ. ಮತ್ತೆ ನಮ್ಮ Long journey start ಆಗಿದೆ. ಎಲ್ಲಿಗೆ ಎಲ್ಲಿ ಹೋಗ್ತಿದ್ದೀವಿ ಏನು ಅಂತ ನಾನು ನೆಕ್ಸ್ಟ್ ಮುಂದೆ ತಿಳಿಸ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ನನ್ನ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ಟೈಮ್ ಆಗಿದೆ, ಆಗ್ಲೇ 4 ಗಂಟೆ ಆಗ್ತಾ ಇದೆ. ನಮಗೆ ಟ್ರೈನ್ ಇರೋದು ತುಮಕೂರಿಗೆ ಹೋಗಬೇಕು. ಟ್ರೈನ್ ಇರೋದು ನೈಟ್ 11, 11:30ಗೆಲ್ಲ ರೀಚ್ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಅಷ್ಟರಲ್ಲಿ ನಾವು ತುಮಕೂರಿಗೆ ರೀಚ್ ಆಗಬೇಕು. ಅದಕ್ಕೆ ಈಗ ಟೈಮ್ ಆಗೋಯ್ತು. ಬೇಗ ಬೇಗ ಬಟ್ಟೆಗಳೊಂದು ಸ್ವಲ್ಪ ಎಲ್ಲ ಜೋಡಿಸ್ಕೊಬಿಡ್ತೀನಿ. ಅರವಿಂದು ಪಾಪ ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟೈತೆ, ಬರ್ತಾ ಇಲ್ಲ. ಅಂದ್ರೆ ನಾವು ವರ್ಕ್ ಇದ್ರ ಮೇಲೆ ಹೋಗ್ತಾ ಇದೀವಿ ಹೇಳ್ರಿ, Long journey. ಹಾಗಾಗಿ ಮಕ್ಕಳನ್ನ ಯಾರನ್ನೂ ಕರ್ಕೊಂಡು ಹೋಗ್ತಾ ಇಲ್ಲ. ನಾವೆಲ್ಲ ಮಕ್ಕಳನ್ನ ಎಲ್ಲ ಕರ್ಕೊಂಡು ಹೋಗ್ಬೇಕಂದ್ರೆ ಸೊ ನಾವು ಸ್ವಲ್ಪ ರಜೆಗಳ ಟೈಮಲ್ಲೇ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಈಗ ಸದ್ಯಕ್ಕೆ ನಾವು ವರ್ಕ್ ಮೇಲೆ ಹೋಗ್ತಾ ಇರೋದು. ಅದಕ್ಕೆ ಸ್ವಲ್ಪ ಬಟ್ಟೆಗಳೆಲ್ಲ ಪ್ಯಾಕ್ ಮಾಡ್ಕೊಬಿಡ್ತೀನಿ ಎಲ್ಲಾನು. ಮತ್ತೆ ಅಲ್ಲಿ ಅದಕ್ಕೋಸ್ಕರ ಫಸ್ಟ್ ಬ್ಯಾಗ್, ಎರಡು ಬ್ಯಾಗೇ ತಗೊಂಡು ಹೋಗ್ತಾ ಇದೀವಿ. ಏನೋ ಐತೆ ಇದ್ರಲ್ಲಿ, ಹಂಗೆ ಐತೆ, ಜೋಬಲ್ಲಿ ಇರಲಿ. ಇದು ನಮ್ಮ ಮನೆಯವ್ರ ಬಟ್ಟೆಗಳು, ಅವ್ರದ್ದು ಅವರೇ ಜೋಡಿಸ್ಕೊಳ್ಳಿ, ನಂದು ಮಾತ್ರ ನಾನು ಬ್ಯಾಗ್ ಇಟ್ಬಿಡ್ತೀನಿ. ಇದು ನೋಡಿ, ಗಿಫ್ಟ್ ಕೊಟ್ಟಿದ್ರಲ್ಲ ಒಬ್ರು ನಮ್ಮ ಸಬ್ಸ್ಕ್ರೈಬರ್ ಸಿಸ್ಟರ್, ಅವ್ರ ಬ್ಯಾಗೇ ತಗೊಂಡಿದ್ದೀನಿ. ಚೆನ್ನಾಗಿದೆ, ಈ ಡ್ರೆಸ್ಗೆ ಮ್ಯಾಚ್ ಆಗುತ್ತೆ, ಅದಕ್ಕೋಸ್ಕರ ಆ ಬ್ಯಾಗ್ ತಗೊಂಡೆ. ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಸ್ವಲ್ಪ ನನಗೆ ಎಲ್ಲಾದರೂ ಹೊರಗಡೆ ನಮಗೆ ಜರ್ನಿ ಟೈಮಲ್ಲಿ ತಲೆನೋವು ಜಾಸ್ತಿ ಬರುತ್ತೆ. ಮೈಕು ಮತ್ತು ನನ್ನ ಸೆಲ್ಫಿ ಸ್ಟಿಕ್ಕು ಇದೆಲ್ಲ ಈ ಬ್ಯಾಗ್ ಇಟ್ಕೊಳ್ಳಿ. ಹಾಗೆ ನನಗೆ ಯೂಸ್ ಮಾಡುವಂಥ ಕ್ರೀಮ್ಸು ಎಲ್ಲ ಈ ಕವರ್ಗೆ ಹಾಕಿದ್ದೀನಿ ಅಲ್ಲಿ. ಮತ್ತೆ ಒಂದು ಹೆಡ್ಸೆಟ್ಟು, ಚಾರ್ಜರ್ಗಳೆಲ್ಲ ಮರ್ತೋಗ್ಬಿಡ್ತೀನಿ. ಮತ್ತೆ 3 ಮೊಬೈಲ್ ಚಾರ್ಜರ್ ಇಟ್ಕೋಬೇಕು ಮಚ್ಚಿ. ಇದೊಂದು ಹೆಡ್ಸೆಟ್ ಹಳೇದು ತೊಗೊಂಡಿಲ್ಲ, ಯಾವುದಾದ್ರೂ ಒಂದು ತೊಗೋಬೇಕು. ಈ ಟ್ಯಾಬ್ಲೆಟ್ಸ್ ಈ ಬ್ಯಾಗ್ಗೆ ಹಾಕ್ಕೊಬಿಡ್ತೀನಿ. ಮತ್ತೆ ಲಾಸ್ಯ ಓಡಾಡ್ತಾವಳೆ, ನಮ್ಮತ್ತೆ ಹೋಗ್ತಾಳೆ, ಇನ್ನು ಒಂದು ವೀಕ್ ಆಗುತ್ತೆ ನಾವು ಬರೋದು ರಿಟರ್ನು. ಅದಕ್ಕೋಸ್ಕರ ಪಾಪ ಮಕ್ಕಳು ಬೇಜಾರಲ್ಲಿ ಓಡಾಡ್ತಾವ್ರೆ. ಹಂಗೇನೆ ಮಕ್ಕಳು ಹೆಂಗೆ ಅಂದರೆ, ಎಲ್ಲಾದರೂ ನಾವು ಹೋಗ್ತೀವಿ ಅಂದರೆ ಸ್ವಲ್ಪ ಬೇಜಾರು ಇದ್ರೆ ಮಾತ್ರ ಹೇಳಿರೋ ಮಾತು ಕೇಳಲ್ಲ, ಏನಿಲ್ಲ, ಸುಮ್ಮನೆ ಕಿರ್ಚಾಡ್ತಾ ಇರ್ತಾರೆ ನಮ್ಮ ಮೇಲೆ. ಒಂದು ಪೆನ್ ತಗೋಬೇಕೊಂದು. ನನಗೆ ಸ್ವಲ್ಪ ವೀಡಿಯೋಸ್ ಇದಿರುತ್ತಲ್ಲ, ಬರ್ಕೊಳ್ಳೋದೆಲ್ಲ ಇರುತ್ತೆ, ಸ್ಕ್ರಿಪ್ಟು ಆ ಥರ ಎಲ್ಲ ಕಳಿಸ್ತಾರೆ. ಅದರಲ್ಲಿ ನಾನು ಮೊಬೈಲಲ್ಲೇ ಇದು ಮಾಡೋಕ್ಕಾಗಲ್ಲ. ಯಾವ್ದು ಚೆನ್ನಾಗಿ ಅಂಟುತ್ತೋ ಅದು ತಗೊಂಡೋಗ್ಬೇಕು. ಯಾವ್ದ್ಯಾವ್ದೋ ಇಟ್ಟವನು ಅರವಿಂದು ಬುಕ್ಕು, ಇದು ಚೆನ್ನಾಗಿ ಅಂಟುತ್ತೆ ನೋಡ್ರಿ. ಇನ್ನೊಂದು 2 ಡೇಸು ಟ್ರೈನಲ್ಲೇ ಜರ್ನಿ ಇರುತ್ತೆ, ನಾನ್ ಸ್ಟಾಪ್ ಫುಲ್ ಹೋಗ್ತಾ ಇರೋದು ಎಕ್ಸ್ಪ್ರೆಸ್. ಸ್ವಲ್ಪ ಜರ್ನಿ ಸ್ಲೀಪಿಂಗ್ ಕೋಚೆ ಬುಕ್ ಮಾಡಿದ್ದೀವಿ. ಸಡನ್ ಆಗಿ ನಮ್ಗೆ ಇದಾಯಿತು, ಇಲ್ಲ ಅಂದಿದ್ರೆ ಮುಂಚೆನೆ ಬುಕ್ ಮಾಡಿದ್ರೆ ನಮ್ಗೆ ಅಮೌಂಟನ್ನು ಸ್ವಲ್ಪ ಕಡಿಮೆ ಆಗೋದು. ಈಗ ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೆ ಅಮೌಂಟು. ಏನು ಮಾಡೋಕ್ಕಾಗಲ್ಲ, ಹೋಗಿ ಬರಲೇಬೇಕು ಅಂತ ಇದರಲ್ಲಿ ಇದ್ದೀವಿ. ಅದಕ್ಕೆ ಹೋಗಿ ಬರ್ತೀವಿ. ಹೋಗ್ಬೇಕಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ಲ ಸ್ಟಾರ್ಟಿಂಗಿಂದ, ಅದಕ್ಕೋಸ್ಕರ ಒಂದು ಬುಕ್ಕು ಚಿಕ್ಕದು, ATM and Aadhaar card, ಇವೆಲ್ಲ ಸಪ್ರೇಟ್ ಇರಲಿ. ಇದು ಮಾತ್ರ ಇದರಲ್ಲೇ ಇಟ್ಕೊಬಿಡ್ತೀನಿ. ಫಸ್ಟ್ ನೀನು ಇಲ್ಲ.
ಹ್ಞೂ.
ಹೆಂಗೆ ಹೆಂಗೆ ಇಡ್ತೀನೋ ಗೊತ್ತಿಲ್ಲ. ಫಾರ್ಮಲ್ಸ್ ಒಂದ್ ಜೊತೆ ತಗೊಂಡಿದೀವಿ ನಮ್ಮ ಮನೆಯವ್ರದ್ದು. ಅಲ್ಲಿ ಪಾಪ ಫಾರ್ಮಲ್ಸ್ ತಗೊಂಡ್ರೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಈ ಬ್ಯಾಗಲ್ಲೆಲ್ಲ ನಾವು ತಗೊಂಡೋಗೋದು ಸುಕ್ಕಲು ಬಂದಂಗೆ ಆಗುತ್ತೆ. ಇನ್ನ ಎಲ್ಲ ಒಟ್ಟಿಗೆ ಇಟ್ಬಿಡ್ತೀನಿ. ಅಲ್ಲಿ ಏನಾದ್ರು ಐರನ್ ಬಾಕ್ಸ್ ಆ ಥರ ಇದ್ರೆ ಐರನ್ ಮಾಡ್ಕೊಂಡು ಹಾಕ್ಕೋಬೋದು. ನೋಡೋಣ, ತಗೊಂಡಿದೀವಿ ಸದ್ಯಕ್ಕೆ. ಇಟ್ಕೊಂಡಿದ್ಯಾ ಕರೆಕ್ಟಾಗಿ?
ಹ್ಞೂ.
ಬಟ್ಟೆ ಎಷ್ಟು ಇಟ್ಕೊಂಡವ್ರು ನಾನು ನೋಡ್ಲಿಲ್ಲ, ಸುಮ್ಮನೆ ಅಲ್ಲಿ ಜೋಡಿಸಿರೋ ಇಟ್ಟಿದ್ದೀನಿ. ನಾನೇ ಜೋಡಿಸಿದ್ದೆ, ತಿರ್ಗಾ ಅವ್ರು ಯಾವ್ಯಾವ ಎಕ್ಸ್ಚೇಂಜ್ ಮಾಡ್ಕೊಂಡ್ರೋ ಗೊತ್ತಿಲ್ಲ ನಮ್ಮ ಮನೆಯವರು. ನನಗೆ ಬೇಕಾಗಿರೋ ಬಟ್ಟೆಗಳು ಇವೆಲ್ಲ. ಅಲ್ಲಿ ಬ್ಯಾಗ್ಗೆ ಮೊನ್ನೆ ಗೋವಾಗೆ ತಗೊಂಡೋಗಿದ್ವಲ್ಲ, ಒಂದು ಸ್ವಲ್ಪ ಎಲ್ಲ ಸುಕ್ಕಲು ಬಂದ್ಬಿಟ್ಟಿದ್ವು. ಆದರೂ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೊಂಡ್ವಿ ಅವತ್ತು. ಇವಾಗ ಏನೇನಾಗುತ್ತೋ ಗೊತ್ತಿಲ್ಲ ಹೋಗೋಷ್ಟರಲ್ಲಿ. ಹೇಳ್ತೀನಿ ನಿಮಗೆ ಮುಂದೆ ಮುಂದೆ ಎಲ್ಲನೂ ಹೇಳ್ತೀನಿ. ನಿಮ್ಮ ಜೊತೆ ಏನೂ ಶೇರ್ ಮಾಡ್ಕೊಳ್ದೆ ಯಾವುದು ವೀಡಿಯೋನೋ ಯಾವುದು ಏನೂ ಇಲ್ಲ, ಮುಚ್ಚುಮರೆ ಅನ್ನೋದಿಲ್ಲ. ಪ್ರತಿಯೊಂದೂ ಈಗ ನಾನು ಯೂಟ್ಯೂಬ್ಗೆ ಬಂದಾಗಿಂದ ನಮ್ಮ ಲೈಫಲ್ಲಿ ಏನಾಗುತ್ತೆ, ಒಂದು ಸುಖ ದುಃಖ ಕಷ್ಟ ಎಲ್ಲನೂ ಯಶಸ್ಸು ಎಲ್ಲನೂ ಶೇರ್ ಮಾಡ್ತಾ ಹೋಗ್ಬೇಕು. ಹಾಗಾಗಿ ಪ್ರತಿಯೊಂದು ಶೇರ್ ಮಾಡ್ತಾನೆ ಹೋಗ್ತಾ ಇರ್ತೀವಿ, ಯಾವುದು ಮುಚ್ಚಿಡಲ್ಲ ನಿಮ್ಮಿಂದ. ಓಕೆ, ಇದರಲ್ಲಿ ಇನ್ನೂ ಇಡ್ಸುತ್ತೆ, ಆದರೆ ಇನ್ನೊಂದು ಸ್ವಲ್ಪ ಇದೆ. ಏನಿದೆ, ನಾನು ಸ್ಲಿಪ್ಪರ್ ಒಂದು ಜೊತೆ ಇಟ್ಕೋಬೇಕು, ಅದನ್ನ ಇದರಲ್ಲೇ ಇಟ್ಬಿಡ್ತೀನಿ ಕವರ್ಗೆ ಹಾಕ್ಬಿಟ್ಟು. ಸದ್ಯಕ್ಕೆ ಆ ಬೆಡ್ಶೀಟು ಇದಕ್ಕೆ ಒಂದು ಸೇಫ್ಟಿ ಬೇಕಲ್ಲ, ಇವೆಲ್ಲ ಇಟ್ಕೊಂಡಿದ್ದೀನಲ್ಲ, ಬೆಡ್ಶೀಟ್ ನಡುವೆ ಇದನ್ನ ಇಡೋಣ ಅಂತ. ಮತ್ತು ಇವು ಇದು ಅನ್ನೋದು ಕಡೆಯಲ್ಲೇ ಇರಲಿ, ಅದು ವಿಡಿಯೋ ಅವಾಗವಾಗ ಶೂಟ್ ಮಾಡ್ಕೊತ ಇರಬೇಕು. ಹಂಗಾಗಿ ಪೆನ್ನು ಇದೆಲ್ಲ ಅದರಲ್ಲೇ ಇಟ್ಬಿಡ್ತೀನಿ. ಮೇಲೆ ಇದರಲ್ಲಿ ಇಟ್ಟರೆ ಇರ್ತವೆ, ಮೈಕ್ ಇದರಲ್ಲೇ ಇಟ್ಬಿಡ್ತೀನಿ. ಒಂದು ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲೆ ಅದಕ್ಕೆ ಮಧ್ಯಕ್ಕಿದೆ. ಈ ಸಲ ಏನು ಅಷ್ಟೊಂದು ವೆಯ್ಟ್ ಇಲ್ಲ ಅಪ್ಪ. ಗೋವಾಗೆ ಹೋಗ್ಬೇಕಾದ್ರೆ ಇತ್ತು ಬ್ಯಾಗ್ ವೆಯ್ಟ್ಗಳು ಎರಡು ಅಷ್ಟೇ, ಸಖತ್ ವೆಯ್ಟ್ ಇದ್ವು. ಹಂಗೆ ಹೊತ್ಕೊಂಡು ಓಡಾಡಿದ್ದಾಯ್ತು ಗೋವಾ ಟ್ರಿಪ್ ಜರ್ನಿ ಮುಗಿಯೋವರೆಗೂ. ಅಲ್ಲಲ್ಲಿ ಅಲ್ಲಲ್ಲಿ ಹೊತ್ಕೊಂಡು ಓಡಾಡೋದ್ವಲ್ಲ, ಸ್ವಲ್ಪ ಸುಸ್ತೇ ಆಗೋಯ್ತು ಬ್ಯಾಗುಗಳೆಲ್ಲ ಹೊರಕ್ಕೆ. ಇವಾಗೇನು ಟ್ರಿಪ್ ಅಲ್ವಲ್ಲ ಹೋಗ್ತಿರೋದು, ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀವಿ. ಚಾರ್ಜರ್ಗೆಲ್ಲ ಸುತ್ತಿ ಇಟ್ಬಿಡ್ತೀನಿ ಅಂತ. ರಾತ್ರಿ ನಿಜ ಹೇಳ್ತೀನಿ, ನನಗೆ ನಿನ್ನೆ ಬೆಳಿಗ್ಗೆಯಿಂದ ಫುಲ್ ಒಂದು 5 ನಿಮಿಷ ಸಮೇತ ರೆಸ್ಟ್ ಇಲ್ಲ. ಫುಲ್ ವರ್ಕು, ವೀಡಿಯೋದು, ಮನೆದು. ಅದ್ರ ನಡುವೆ ಇಷ್ಟು 4 ಗಂಟೆ ಆಗೋಯ್ತು ನಾವು ರೆಡಿ ಆಗೋಷ್ಟರಲ್ಲಿ. ಇವತ್ತು 4 ವೀಡಿಯೋ ರೆಡಿ ಮಾಡಿದ್ದೀನಿ ಹೋಗೋಷ್ಟರಲ್ಲಿ. ಯಾಕಂದರೆ ಈಗ ಸ್ವಲ್ಪ ವೀಡಿಯೋಸ್ ಹಾಕ್ಲೇಬೇಕು ಅಂತ, ಪ್ರಮೋಷನ್ ವೀಡಿಯೋಸ್ ಇರ್ತಾವಲ್ಲ, ಅಂಥವೆಲ್ಲ ಟೈಮ್ಗೆ ಅವ್ರಿಗೆ ಕೊಡಲೇಬೇಕಾಗುತ್ತೆ ನಾನು. ಅದಕ್ಕೋಸ್ಕರ ಅವರವೆಲ್ಲ ನಾನು ರೆಡಿ ಮಾಡಿಕೊಂಡು, ಮತ್ತು ಯೂಟ್ಯೂಬ್ಗೆ ಒಂದು ರೆಡಿ ಮಾಡ್ಕೊಂಡು ಈಗ ಹೊರಟಿದ್ದೆ. ATM ನಿನ್ನ ಹತ್ರ ಇಟ್ಕೊತೀನಿ.
ಬಾಮ್ಮ ಬಾ ಬಂಗಾರ, ನಾವು ಹೋಗ್ತೀವಿ ಇವಾಗ ಬಾ. ಹಾ, ಎಲ್ಲಿಗೆ ಬಾ. ನಂದೊಂದು ಈಚೆನೆ ಇಟ್ಕೊಳ್ಳೋಣ. ಫ್ರೀ ಬಸ್ ಅಲ್ಲ, ಫ್ರೀ ಬಸ್ಸಲ್ಲಿ ಒಂದ್ ಎರಡು ಸರಿ ಹೋದಂಗ ಆಯ್ತು.
ಅಡ್ಡ ಒಳಗಡೆ ಇಡು ಸುಮ್ಮನೆ.
ನಂದು ಸ್ವಲ್ಪ ಹೊರಗಡೆನೆ ಇಟ್ಕೋಬೇಕು ಇಲ್ಲಿ. ಎಲ್ಲೂ ಅಲ್ಗಾಡಲ್ಲ ಒಳಗಡೆ ಇಟ್ರೆ. ಅಲ್ಲೆಲ್ಲ ಅಚ್ಚು. ಬಾ ಬಂಗಾರಿ. ಅಯ್ಯಪ್ಪ.
Selfie stick.
ಅದಿರ್ಲಿ, ಅದು ಕೈಯಲ್ಲೇ ಇರ್ಬೇಕು. ನಾನು ಬ್ಯಾಗ್ ಹಾಕ್ಕಂತೀನಿ. ಇನ್ನೊಂದು ಸ್ಲಿಪ್ಪರ್ ಒಂದು ಆಯ್ತಮ್ಮ, ಅದೊಂದು ಹಾಕ್ಕಂತೀನಿ. ಕವರ್ ಬೇಕು, ಮೇಲೆ ಬರ್ತೀನಿ, ಕವರ್ ಇಲ್ಲ ಐತೆ.
ಅಲ್ಲ, ಬೈಕು ಅರವಿಂದನ ಕೊಟ್ಟು ಕಳಿಸ್ತೀವಿ.
ನಮ್ಮೂರು ಬಸ್ ಸ್ಟಾಪ್ಗೆ ಬಂದ್ವಿ ನೋಡಿ, ವೆಯ್ಟ್ ಮಾಡ್ತಾ ಇದೀವಿ ಬಸ್ಗೋಸ್ಕರ. ಆಗಲೇ 4:30 ಆಯಿತು. ನಾನು 4 ಗಂಟೆ ಮನೆ ಹತ್ರ ಬಿಡ್ತಾ ಇದೀನಿ ಅನ್ನಲ್ಲ, ಅದೆಲ್ಲ ಬ್ಯಾಗ್ಗೆ ಜೋಡಿಸ್ಕೊಂಡು ಬರೋಷ್ಟು 4:30ನೇ ಆಗೋಯ್ತು. ಈಗ ಪಾವಗಡ ಬಂದ್ವಿ ಇನ್ನೇನು. ನಾವು ಪಾವಗಡ ಬರೋಷ್ಟರಲ್ಲಿ ಆಗಲೇ ತುಮಕೂರು ಗಾಡಿ ರೆಡಿಯಾಗಿತ್ತು. ಈಗ ಕೂತಿದ್ದೀನಿ. ನಮ್ಮ ಮನೆಯವರು ಸ್ವಲ್ಪ ಟೀ ಕುಡಿದು ಬರ್ತೀನಿ ಅಂತ ಹೋದರು. ಅವರಿಗೆ ಎಲ್ಲಿಗೆ ಹೋದರೂ ಟೀ ಇರಬೇಕು, ಗಂಟೆಗೆ ಒಂದು ಸಾರಿ ಕೊಟ್ರು ಕುಡಿದು ಬಿಡ್ತಾರೆ, ಅಷ್ಟೊಂದು ಹುಚ್ಚು ಅವರಿಗೆ ಟೀ ಹುಚ್ಚು. ನನಗೇನಿಲ್ಲ, ಹೊರಗಡೆ ಓಡಾಡಬೇಕಾದ್ರೆ ನಾನು ಟೀನೇ ಕುಡಿಯೋಕೆ ಹೋಗಲ್ಲ, ಒಂಥರ ತಲೆ ಸುತ್ತ ಬಂದಂಗೆ ಆಗುತ್ತೆ ನನಗೆ ಟೀ ಕುಡಿದ್ರೆ. ಕಾಫಿ ಕುಡಿತೀನಿ, ಆದರೆ ಹೆಂಗಲ್ಲ. ಸೊ ನಾವು ಹೋಗಿರುವಂಥ ಪ್ಲೇಸ್ಗೆ ಸೇರಾದಮೇಲೆ ಆವಾಗ ನಾನು ಕುಡಿಯೋವಂಥದ್ದು. ಸೊ ಜರ್ನಿ ಟೈಮಲ್ಲೆಲ್ಲ ಏನು ತಿನ್ನೋಕೆ ಹೋಗಲ್ಲ, ಕುಡಿಯೋಕೆ ಹೋಗಲ್ಲ. ಹಾಗೆ ಫೈನಲಿ ಪಾವಗಡದಿಂದ ಬಸ್ ಬಿಡ್ತು, ಬಂದಿದ್ದಾಯಿತು ನೋಡಿ. 8 ಗಂಟೆ ಆಗಿತ್ತು ರಾತ್ರಿ ನಾವು ಬರೋಷ್ಟರಲ್ಲಿ, 7:30 8 ಗಂಟೆ ಆಗಿತ್ತು. ಈಗ KSRTC bus stop ಅಂದರೆ ಇಲ್ಲಿ ಬಂದುಬಿಟ್ಟು ತುಮಕೂರಲ್ಲಿ ಇಳಿದಿದ್ದೀವಿ. ಇಲ್ಲಿಂದ ಈಗ ನಡ್ಕೊಂಡು ಹೋಗ್ತೀವಿ ರೈಲ್ವೆ ಸ್ಟೇಷನ್ ಹತ್ರ. ಇನ್ನೊಂದು ಸ್ವಲ್ಪ ದೂರನೇ ಇರೋದು ಇಲ್ಲಿಂದ. ಹಾಗಾಗಿ ಏನಾದರೂ ತಿಂದ್ಕೊಂಡು ಹೋಗೋಣ ಅಂತ ನಮ್ಮ ಮನೆಯವರು ಕೇಳ್ತಾ ಇದ್ರು. ಆಯಿತು ತಿಂದ್ಕೊಂಡು ಹೋಗೋಣ ಅಂತ. ನಾನೊಂದು ನಿದ್ದೆ ಮಾಡಿಬಿಟ್ಟೆ ಆಗಲೇ ಬಸ್ಸಲ್ಲೇ, ಅದಕ್ಕೆ ಮುಖ ಆ ಥರ ಇದೆ ನಂದು ನೋಡೋದಕ್ಕೆ. ಹಾಗೆ ಇಲ್ಲಿಂದ ನಾನು ಚಪಾತಿ ಊಟ ತಿಂದೆ, ನಮ್ಮ ಮನೆಯವರು ಸ್ವಲ್ಪ ಪಲಾವು ಏನೋ ತೊಗೊಂಡ್ರು. ಈಗ ತಿಂದ್ಬಿಟ್ಟು ನೆಕ್ಸ್ಟ್ ನಾವು ರೈಲ್ವೆ ಸ್ಟೇಷನ್ಗೆ ಹೊರಡಬೇಕು. ಸೊ ಇಲ್ಲೇ ರೋಡ್ ಸೈಡಲ್ಲೇ ತಿಂದ್ಕೊಂಡ್ವಿ ಹೇಳ್ರಿ, ಹೋಟ್ಲಿಗೇನು ಹೋಗಲಿಲ್ಲ. ಚೆನ್ನಾಗಿತ್ತು ಊಟ, ತಿಂದ್ಕೊಂಡು ನೆಕ್ಸ್ಟ್ ಹೊರಟ್ವಿ. ಈಗ ಊಟ ಮುಗಿಸಿ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದೀವಿ ನಡ್ಕೊಂಡು. ಇನ್ನೊಂದು ಸ್ವಲ್ಪ ದೂರದಲ್ಲಿದೆ, ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಟಿಕೆಟ್ ಎಲ್ಲ ಬುಕ್ ಮಾಡಬೇಕು. ಅದು ಕನ್ಫರ್ಮ್ ಆದರೆ ಒಂದು ವೇಳೆ ಮಾಡಿಸೋದು, ಇಲ್ಲಾಂದ್ರೆ ನನ್ನ ಫ್ರೆಂಡ್ ಇದ್ದಾಳೆ, ಅವಳು ನಾವು ಹೋದಾದ್ಮೇಲೆ ಮಾಡಿಸ್ತೀನಿ ಅಂತ ಹೇಳಿದಾಳೆ. ಸದ್ಯಕ್ಕೆ ಈಗ ಹೋಗೋಣ, ನೋಡಿಬಿಟ್ಟು ಅಲ್ಲಿ ಹೋಗ್ಬಿಟ್ಟು ವಿಚಾರಿಸಿದ್ರೆ ಗೊತ್ತಾಗುತ್ತೆ. ಪ್ಲ್ಯಾಟ್ಫಾರ್ಮ್ ಎಲ್ಲ ತೋರಿಸ್ತೈತೆ ಮೊಬೈಲಲ್ಲೇ, ಅವಳು ಕಳಿಸಿರೋದ್ರಲ್ಲೇ. ಆದರೂ ಇನ್ನೊಂದು ಸಾರಿ ಕನ್ಫರ್ಮೇಷನ್ ಮಾಡ್ಕೊಂಡು ಅವ್ರ ಹತ್ರ ಆಮೇಲೆ ನೆಕ್ಸ್ಟು ಹೋಗ್ಬಿಟ್ಟು ಪ್ಲಾಟ್ಫಾರಮ್ ಹತ್ರ ಕುತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಫಸ್ಟ್ ಟೈಮ್ ಹೋಗ್ತಾ ಇದೀವಿ ನಾನು ನಮ್ಮ ಮನೆಯವ್ರು ಇಬ್ಬರೇ. ಫುಲ್ಲು Long journey ಇದು. ತೋರಿಸ್ತೀನಿ ನಿಮಗೆ, ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಇಲ್ಲಿ ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇದ್ದಾವೆ, ಹಾಗಾಗಿ ಫ್ರೀಯಾಗಿ ಮಾತಾಡೋಕ್ಕೂ ಆಗ್ತಾ ಇಲ್ಲ. ಮೊಬೈಲ್ ಇಟ್ಕೊಂಡು ನಡ್ಕೊಂಡು ಹೋಗ್ತಾ ಆ ಥರನೇ ಮಾತಾಡ್ತಾ ಇದ್ದೀನಿ. ಅಲ್ಲಿಗೆ ಹೋಗಿ ಶೇರ್ ಮಾಡ್ಕೊತೀನಿ. ರೈಲ್ವೆ ಸ್ಟೇಷನ್ ಹೋದ್ಮೇಲೆ ನೀಟಾಗಿ ಮಾತಾಡ್ತೀನಿ ನಿಮ್ಮ ಜೊತೆ.
ಇನ್ನೇನು ನಮ್ಮ ತುಮಕೂರು ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆದ್ವಿ. ಹೊರಗಡೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ನೋಡೋದಕ್ಕೆ ವಿಡಿಯೋದಲ್ಲಿ. ಹಾಗೆ ನಿಮಗೂ ತೋರಿಸ್ದಂಗೆ ಆಗುತ್ತೆ. ಇನ್ನೊಂದು, ನೀವೇನು ನೋಡಿಲ್ಲ ಅಂತ ನಾನು ತೋರಿಸ್ತಾ ಇಲ್ಲ, ನಾನು ಹೋಗ್ತಾ ಇದ್ದೀನಲ್ಲ ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲೇ ಸ್ವಲ್ಪ ರೈಟ್ ಸೈಡ್ ತಿರುಗಿದ್ರೆ ದೇವಸ್ಥಾನ ಇದೆ. ಸೊ ಇಲ್ಲಿ ಕೈ ಮುಗಿದ್ಬಿಟ್ಟು ನೆಕ್ಸ್ಟ್ ನಾವು ಒಳಗಡೆ ಹೋಗೋಣ ಅಂತಂದು, ಯಾಕಂದರೆ ರಿಟರ್ನ್ ಟಿಕೆಟ್ ಬೇರೆ ಬುಕ್ ಮಾಡ್ಕೋಬೇಕಾಗಿತ್ತು. ನೋಡೋಣ, ನನ್ನ ಫ್ರೆಂಡ್ ಹೇಳಿದ್ದು ಇಲ್ಲಿ ಕೇಳು ಒಂದು ಸಾರಿ ಅಂತ, ಇಲ್ಲಿ ಆಗಿಲ್ಲ ಅಂದರೆ ನಾನೇ ಬುಕ್ ಮಾಡ್ಕೊಡ್ತೀನಿ ಅಂತ. ಅವಳಿಗೆ ಫ್ರೆಂಡ್ ಇದ್ದಾರೆ, ಅಂದರೆ ಪರಿಚಯ ಇರೋರು ಇದ್ದಾರೆ, ಅದಕ್ಕೋಸ್ಕರ. ಇಲ್ಲಿ ಆಗಲಿಲ್ಲ, ಅವ್ರಾಗಲೇ ಹೋಗಿದ್ದಾರೆ, 8 ಗಂಟೆಗೆ ಇದು ಕ್ಲೋಸು ಅಂತಂದು ಹೇಳಿದ್ರು. ಹಾಗಾಗಿ ಸರಿ ಅಂತ ವಿಚಾರಿಸ್ಕೊಂಡು ಮತ್ತೆ ನಮ್ಮ ಪ್ಲಾಟ್ಫಾರ್ಮ್ ನಂಬರು ಆನ್ಲೈನ್ ಅಂದರೆ ಇದರಲ್ಲಿ ನಾವು ಗೂಗಲಲ್ಲಿ ನೋಡಿದ್ರೆ 4 ಅಂತ ತೋರಿಸ್ತಾ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ಕೇಳಿದ್ರೆ 3 ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಲ್ಲಿಗೆ ಹೋಗೋಣ ಅಂತಂದು ಈಗ ಹೋಗ್ತಾ ಇದ್ದೀವಿ. ಸ್ವಲ್ಪ ಜನ ಆಗಲೇ ಅವ್ರು ಟ್ರೈನ್ ಅಂತ ಹೊರಡಿತ್ತು, ಓಡ್ತಾ ಇದ್ರು. ಚೆನ್ನಾಗಿತ್ತು ಅದೆಲ್ಲ ನೋಡೋದಕ್ಕೊಂಥರ, ಬರೋರು ಹೋಗೋರು ಓಡಾಡೋರು ಎಲ್ಲರೂ. ಹಾಗೆ ನಾವು ಈಗ ಹೋಗ್ತಾ ಇದ್ದೀವಿ, ನಮ್ಮ ಪ್ಲಾಟ್ಫಾರ್ಮ್ ನಂಬರ್ಗೆ ಹೋಗೋಣ ಅಂತಂದು ಇಲ್ಲಿಂದ ನಡ್ಕೊಂಡು ಸುಮ್ಮನೆ ಹಂಗೆ ಇನ್ನೂ ಟೈಮ್ ಇದೆ 11:30ವರೆಗೂ. ಹಾಗಾಗಿ ಟ್ರೈನ್ ಬರೋದು ಲೇಟೇ ಅಲ್ವಾ, ಸುಮ್ಮನೆ ಹಂಗೆ ಓಡಾಡ್ಕೊಂಡು ಹೋಗೋಣ ಅಂತ ಅತ್ತ ಇತ್ತ ಓಡಾಡ್ತಾ ಇದ್ದೀವಿ. ಭಾಳ ಚೆನ್ನಾಗಿ ಅನಿಸುತ್ತೆ ಟ್ರೈನ್ ಜರ್ನಿ, ನನಗಂತೂ ತುಂಬ ಇಷ್ಟ ಆಗುತ್ತೆ. ಸೊ ನಾವು ಬುಕ್ ಮಾಡಿರುವಂಥದ್ದು AC coach book ಮಾಡಿದ್ವಿ. ಫುಲ್ಲು ಚಳಿ ಇರುತ್ತೆ, ಇದು ಬೇರೆ ಮಳೆ ಬೇರೆ ಸ್ಟಾರ್ಟ್ ಆಗಿಬಿಟ್ಟೈತೆ. ಯಾಕಂದರೆ ಎಮರ್ಜೆನ್ಸಿಗೆ ನಮ್ಗೆ ಅದೇ ಸಿಕ್ಕಿದ್ದು. ನಾರ್ಮಲಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ, ಸಿಗಲಿಲ್ಲ ನಮಗೆ. ಅದು ಒಂದು ತಿಂಗಳು ಮುಂಚೆ ಬುಕ್ ಆಗಿರಬೇಕು ಅಂತ ನನ್ನ ಫ್ರೆಂಡ್ ಹೇಳ್ತಾ ಇದ್ಲು, ಅದಕ್ಕೋಸ್ಕರ. ನಾಳೆ ವೀಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. Thank you for.